Welcome back Prayagraj Bengaluru wire ನ್ಯೂಸಿಂದ ಶ್ಯಾಮ್ ಮಾತಾಡ್ತಾ ಇರೋದು. ಸೊ ನಾವು ಪ್ರಯಾಗರಾಜ್ನಲ್ಲಿರುವಂತಹ ಒಂದು ಸಂಗಮ ಸ್ಥಳಕ್ಕೆ ಬೋಟಿಂಗ್ನಲ್ಲಿ ಹೋಗ್ತಾ ಇದ್ದೀವಿ. ಪ್ರಮುಖವಾಗಿ ಈಗ ನಾವೇನು ನೋಡ್ತಾ ಇದ್ದೀವಿ, ಇದು ಬೋಟಿಂಗ್ನಲ್ಲಿ ಟಿಕೆಟ್ ಕೊಡಿಸುವಂಥ ಒಂದು ಜಾಗ. ಸೊ ಸಾಕಷ್ಟು ಜನ ಇದ್ದಾರೆ. ಸೊ ಸುಮಾರು ಹೊತ್ತಿಂದ ಕೂಡ ಕಾಯ್ತಾ ಇದ್ದಾರೆ. ಇಲ್ಲಿ ಏನು ಟಿಕೆಟ್ಗೆ ನೀವೇನು ಇದು ತಗೋತೀರಾ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಕೂಡ. ಇಲ್ಲಿ ಪ್ಯಾಂಟೂನ್ ಏನು ಬೋಟ್ ಸಂಗಮ ಸ್ಥಳಕ್ಕೆ ಹೋಗೋಕ್ಕೆ ಹೋಗಿ ಬರೋಕ್ಕೆ ಸಾವಿರದ ಐನೂರು ರೂಪಾಯಿ, ಮತ್ತು ರೋಯಿಂಗ್ ಬೋಟ್ ಸಂಗಮ ಸ್ಥಳಕ್ಕೆ ಹೋಗೋದು ಅದೇ ಸ್ಥಳಕ್ಕೆ ಹೋಗೋಕ್ಕೆ ರೋಯಿಂಗ್ ಬೋಟ್ನಲ್ಲಿ ಸಾವಿರ ರೂಪಾಯಿ ಆಗುತ್ತೆ. ಇನ್ನೇನು ಪ್ಯಾರಾಮೋಟರ್ ಪರ್ ಪರ್ಸನ್ಗೆ ಸಾವಿರ ಮುನ್ನೂರು ಸಾವಿರದ ಐನೂರು ರೂಪಾಯಿ ಇದೆ. ಅಂದರೆ ಬೇರೆ ಟೈಮಲ್ಲಿ ಸಂಗಮ ಸ್ಥಳಕ್ಕೆ ಹೋಗೋದಕ್ಕೆ ಈ ಒಂದು ಅರೈಲ್ ರೋಡ್ ಜಾಗದಿಂದ ಯಮುನಾ ನದಿ ತಟದಿಂದ ಅಲ್ಲಿಗೆ ಹೋಗೋದಕ್ಕೆ ಸುಮಾರು ನೂರು ಇನ್ನೂರು ರೂಪಾಯಿಗೆಲ್ಲ ಕರ್ಕೊಂಡು ಹೋಗ್ತಾರೆ. ಕುಂಭ ಮೇಳದಲ್ಲಿ ಈ ಬೋಟಿಂಗ್ ಏನಿದೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ತಗೋತಾ ಇದ್ದಾರೆ. ಸೊ ಏನು ಬೇರೆ ದಾರಿನೇ ಇಲ್ಲ, ಯಾಕಂದರೆ ಇರುವಂಥ ನೀವು ಹಾಕಿರುವಂಥ ತಾತ್ಕಾಲಿಕ ಒಂದು ಇದರಲ್ಲಿ ಹೋಗಿ ಏನೋ ತೇಲುವ ಒಂದು ಸೇತುವೆನ ದಾಟಿ ಹೋಗಬೇಕು ಅಂದರೆ ಸಾಕಷ್ಟು ಟೈಮ್ ಹಿಡಿತದೆ. ಸೊ ಹಾಗಾಗಿ ಇದೇ ಒಂದು ಬೋಟ್ನಲ್ಲಿ ಹೋಗಬೇಕಾಗತ್ತೆ. ಹೋಗಿ ಬಂದರೆ ಸಂಗಮ ಸ್ಥಳಕ್ಕೆ ಕ್ಲೀನಾಗಿ ಕರ್ಕೊಂಡು ಹೋಗಿ ಬಿಡ್ತಾರೆ. ಸೊ ಅದಕ್ಕೋಸ್ಕರ ಗಂಟೆಗಟ್ಟಲೆ ಕಾಯುವಂಥ ಒಂದು ಸಂದರ್ಭ ಕೂಡ ಎದುರಾಗಿದೆ. ಈಗ ಎಲ್ಲ ನೋಡಿ ಸುಮಾರು ಜನ ಬೋಟಿಂಗ್ ಹೋಗೋಕ್ಕೆ ಟಿಕೆಟ್ ತೊಗೊಂಡು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಇನ್ನು ನಮಗೆ ಟಿಕೆಟ್ ಸಿಕ್ಕಿದೆ. ಸೊ ನಾವು ಕೂಡ ಈಗ ಸಂಗಮ ಸ್ಥಳಕ್ಕೆ ಹೋಗಿ ಸ್ನಾನ ಗೀನ ಮಾಡಬೇಕಾಗತ್ತೆ. ಹೋಗೋದಕ್ಕೆ ಈಗ ಟಿಕೆಟ್ ತೊಗೊಂಡಿದ್ದೀವಿ, ಈಗ ಬೋಟಿಂಗ್ ಹೋಗ್ತೀವಿ. ಮೋಟರ್ ಸ್ಪೋರ್ಟ್ಸ್ ಕೂಡ ಇಲ್ಲಿ ನಡೀತಾ ಇದೆ, ಬರೀ ಪ್ಯಾರಾಗ್ಲೈಡಿಂಗ್ ಒಂದೇ ಅಲ್ಲ. ಸೊ ಭಾಳ ಚೆನ್ನಾಗಿದೆ ಪ್ಯಾರಾಗ್ಲೈಡಿಂಗ್, ನೋಡಿ ಎಷ್ಟು ಚೆನ್ನಾಗಿದೆ. ನಾವೀಗ ಬೋಟ್ಗೆ ಹೋಗೋ ಪ್ಯಾಂಟಮ್ ಬೋಟ್ ಅಂತ ಒಂದು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದು ಸ್ವಲ್ಪ ಸ್ಪೀಡಾಗಿ ಹೋಗುತ್ತೆ ಸಂಗಮ್ಗೆ ಹೋಗೋದಕ್ಕೆ ಅಂತ. ಸೊ ಈಗ ನಾವು ಬೋಟ್ಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಕೆಲವೊಂದು ಬೋಟ್ಗಳು ಬಂದಿದೆ, ಇದೀಗ ಹುಟ್ಟಾಕೊಂಡು ಹೋಗುವಂಥ ಬೋಟ್ ಇದು. ಸೊ ನಾವು ಮೋಟ್ರ್ ಬೋಟ್ಗಿಂತ ಸ್ವಲ್ಪ ಸ್ಪೀಡಾಗಿ ಹೋಗುವಂಥ ಪ್ಯಾಂಟನ್ ಬೋಟ್ಗೋಸ್ಕರ ಕಾಯ್ತಾ ಇದ್ದೀವಿ ಈ ಸ್ಥಳದಲ್ಲಿ. ನಾವು ಈ ಒಂದು ಯಮುನಾ ನದಿಯ ತೀರದಿಂದ ಈ ಒಂದು ಏನು ನಾವು ನೋಡ್ತಾ ಇದ್ದೀವಿ ಹಿಂದೆ ನನ್ನ ಹಿಂಭಾಗದಲ್ಲಿ ಇಲ್ಲಿರುವಂಥ ಸಂಗಮ ಸ್ಥಳಕ್ಕೆ ಈಗ ಬೋಟಲ್ಲಿ ಹೋಗ್ತಾ ಇದ್ದೀವಿ. ಬೋಟಲ್ಲಿ ಹೋದ ನಂತರ ಅಲ್ಲಿ ಸ್ನಾನ ಗೀನ ಮಾಡುವಂಥ ವಿಜುವಲ್ಗಳು ಇರ್ತವೆ. ಅಲ್ಲಿ ಪುಣ್ಯ ಸ್ನಾನ, ತ್ರಿವೇಣಿ ಸಂಗಮದ ಸ್ನಾನ ಮಾಡಿ ವಾಪಸ್ಸು ಇದೇ ಸ್ಥಳಕ್ಕೆ ಬರ್ತೀವಿ. ಸೊ ಪುಣ್ಯ ಸ್ನಾನ ಅಂತಂದ್ರ ಮೇಲೆ ಬಹಳ ಇಂಪಾರ್ಟೆಂಟು. ಸೊ ನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ಬರುವಂತಹ ಮಹಾಕುಂಭ ಮೇಳ ಇದು. ತ್ರಿವೇಣಿ ಸಂಗಮದ ಒಂದು ಸ್ಥಳಕ್ಕೆ ಬೋಟ್ನಲ್ಲಿ ಹೋಗ್ತಾ ಇದ್ದೀವಿ. ಭಾಳ ಖುಷಿ ಆಗ್ತಿದೆ ಕೂಡ. ಸ್ನೇಹಿತರಲ್ಲೂ ಇರೋ ನಮ್ಮ ಜೊತೆನೇ ಇದ್ದಾರೆ ನೋಡಿ, ದಿನೇಶ್ ಇದ್ದಾರೆ, ವ್ಯೋಮಕೇಶ್ ಇದ್ದಾರೆ, ಅದೇ ರೀತಿ ನಮ್ಮ ಸುನಿಲ್ ಅವರು ಕೂಡ ಇದ್ದಾರೆ. ಸೊ ಎಲ್ಲವೂ ಈಗ ಬೋಟ್ನಲ್ಲಿ ಹೊರಡ್ತಾ ಇದ್ದೀವಿ.
एक ही जैकेट बस उनका है जो पहने, बाकी सब अपना लाइफ जैकेट देख, मेरे पास नहीं है उधर, अपना जैकेट निकालो ना, अंदर डाल के रखो नहीं तो।
ಸಂಸ್ಕೃತಿಯ ಪ್ರತೀಕವಾಗಿರುವಂತಹ ಒಂದು ಕಾರ್ಯಕ್ರಮವಾಗಿದೆ, ಧಾರ್ಮಿಕ ಮಹಾಸಂಗಮವಾಗಿದೆ ಇದು. ಜೊತೆಗೆ ಈ ಒಂದು ಬೋಟ್ ಆಪರೇಟರ್ ಕೂಡ ಇದ್ದಾರೆ, ಅವ್ರನ್ನ ಕೇಳೋಣ. ಕುಂಭ ಸ್ಥಳ ಸೆ ಅಭಿ ನಿಕಟ್ನಾ ಪಡೇಗಾ, ಕ್ಯಾ ಮಹತ್ವಪೂರ್ಣ ಹೈ ಯಹಾಂ ಪರ್?
हाँ सर, हाँ यहाँ पे है सर, वो सामने रहा सरस्वती की लहर, सरस्वती की लहर, और इस तरफ में आ गई हमारी गंगा नदी, और ये जो हम जा रहे हैं हम यमुना नदी से जा रहे हैं।
हाँ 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 ಓಕೆ,
सामने हमारा संगम रहेगा, सामने
ಹಾಂ ಹಾಂ ಅಲ್ಲಿ ಸಂಗಮ ಇದೆಯಂತೆ.
त्रिवेणी संगम है, वहीं पे स्नान होगा आप सभी।
ಓಕೆ,
सर बहुत सारे लोग जाते हैं, अभी काउंट तो करना मुश्किल है।
कितना बोट है यहाँ पर?
हमारे पास अभी सात आठ बोट है सर, दो बड़ी वाली क्रूज भी आज आ जाएगी।
ओके, एक दिन में कितने लोग यात्री को संग बे, भेजते हैं?
तो वो
ले
संगम पे भेजने के लिए तो सर पचास साठ लोग को एक बोट लेके जाती है एक दिन में आराम से।
हाँ,
मतलब एक बार में दस लोग करके जाते हैं और दस राउंड बारह राउंड हो जाता है एक बोट का।
टोटल कितना लोग जाता है आता है आप आपका सर्विस का?
सब मिला के तो हाँ सब मिला के सर पाँच सौ लोग छः सौ लोग तक हम लेते हैं सर।
ಓಕೆ, ದಿನಕ್ಕೆ ನಾನ್ನೂರಿಂದ ಐನೂರು ಜನನ್ನ ಈ ಒಂದು ಸಂಗಮ ಸ್ಥಳಕ್ಕೆ ಕರ್ಕೊಂಬಂದು ನಾವು ಬಿಡ್ತೀವಿ. ಸೊ ಗಂಗಾ ಯಮುನಾ ಸರಸ್ವತಿ ಇರುವಂಥ ಈ ಒಂದು ಸಂಗಮ ಸ್ಥಳಕ್ಕೆ ನಾವು ಪ್ರತಿದಿನ ಕರ್ಕೊಂಬರ್ತೀವಿ. ಸಂಗಮ ಸ್ಥಳ ಬಹಳ ಇಂಪಾರ್ಟೆಂಟ್ ಆಗಿರೋದ್ರಿಂದ ದಿನಕ್ಕೆ ನಾನ್ನೂರು ಐನೂರು ಜನನ ಇದು ಮಾಡ್ತೀವಿ. ನಮ್ಗೆ ಅದೇ ರೀತಿ ಎಲ್ಲ ರೀತಿಯ ಒಂದು ಬೋಟಿಂಗ್ ವ್ಯವಸ್ಥೆ ಇದೆ, ಕ್ರೂಸ್ ಕೂಡ ನಮ್ಮ ಹತ್ರ ಇದೆ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾ ಇದ್ದಾರೆ. ನಾವೀಗ ಇನ್ನೇನು ಸಂಗಮ ಸ್ಥಳಕ್ಕೆ ಕೂಡ ಬರ್ತಾ ಇದ್ದೀವಿ.
और ये है यमुना हमारी,
ಯಮುನಾ ನದಿ ಬಹಳ ತಿಳಿಯಾಗಿರುತ್ತೆ, ಗಂಗಾ ನದಿ ಸ್ವಲ್ಪ ಮಣ್ಣೆಲ್ಲ ಮಿಕ್ ಮಿಶ್ರಣ ಆಗಿ ಸ್ವಲ್ಪ ಗಾಢವಾಗಿರುತ್ತೆ. ಸೊ ಇಲ್ಲೇ ನಾವು ನೋಡ್ಬೋದು, ಏ ಮಿಶ್ರಣ ಆಗುವಂಥ ಸ್ಥಳ ಇದು, ಭಾಳ ಶ್ರೇಷ್ಠವಾದಂಥ ಸ್ಥಳ.
ये एंकर डाल के रखा इधर मत पीछे से।
ನಾವು ಅಂತೂ ಇಂತೂ ಸ್ನಾನಘಟ್ಟದ ಸಮೀಪಕ್ಕೆ ಬಂದ್ವಿ,
संगम हो गया अभी, मिल गए उधर नीचे
ಸಂಗಮನ ಸ್ನಾನಘಟ್ಟ.
जगह नहीं है उसकी।
ಸೊ ಇದೇ ಜಾಗದಲ್ಲಿ ಎಲ್ಲರೂ ಕೂಡ ಬಂದು ಸ್ನಾನ ಮಾಡ್ತಾರೆ. ಯಾಕಂದರೆ ಇದು ತ್ರಿವೇಣಿ ಸಂಗಮ, ಗಂಗಾ ಯಮುನಾ ಸರಸ್ವತಿ ಬರುವಂಥ ತ್ರಿದು ಐತಿಹ್ಯದ ಪ್ರಕಾರ ಇದೇ ಒಂದು ಅಮೃತ ಬಿಂದು ಬಿದ್ದಿರುವಂಥ ಜಾಗ. ಸೊ ಇದೇ ಸ್ಥಳದಲ್ಲಿ ಕುಂಭ ಸ್ನಾನ ಮಾಡಿದ್ರೆ ಜನ್ಮ ಜನ್ಮದಲ್ಲಿರುವಂಥ ಪಾಪಗಳು ಕಳೆದು ಹೋಗುತ್ತೆ ಅನ್ನೋ ಒಂದು ಪ್ರತೀತಿ ಮತ್ತು ಪುರಾಣ ಕೂಡ ಇದೆ. ಸೊ ಈ ಒಂದು ಸ್ಥಳದಲ್ಲಿ ನಾವು ಸ್ನಾನ ಮಾಡಿಕೊಂಡು ತಿರ್ಗಾ ಯಮುನಾ ನದಿ ತೀರದಲ್ಲಿರುವಂಥ ಪ ಜಾಗಕ್ಕೆ ನಾವು ನಾಲ್ಕು ಜನ ಸ್ನೇಹಿತರು ಹೋಗ್ತಿದ್ದೀವಿ.
निकालोगे क्या? निकलने वाला है, यहीं पे डालना।
वीडियो ले रहे हैं, पकड़। कैसे पकड़ेगा तीनों चलेगा? और बाद में इधर आ जाना और आगे लेना, मैं बोलूँगा। ठीक है।
ಸಂಗಮ ಸ್ಥಳದಲ್ಲಿ ಹದಿಮೂರನೇ ಪೀಪಾ ಪೂಲ್ ಬ್ರಿಡ್ಜು ಸೆಕ್ಟರ್ ಇಪ್ಪತ್ತು ಕಡೆ ಹೋಗುವಂಥ ಒಂದು ದಾರಿ. ಇಲ್ಲಿ ನಾನು ಸೈನ್ ಆಫ್ ಮಾಡ್ತೀನಿ. Shyam, Bengaluru Wire, Prayagraj.